ಅಯ್ಯೋ, ನಂಗೆ ಈ ಖುಷಿ ತಡ್ಕೊಳಕ್ ಆಯ್ತಾ ಇಲ್ವೇ? ಏನು ಮಾಡ್ಲಪ್ಪ, Lottery ಟಿಕೆಟ್ ಬೇರೆ ಸಿಕ್ಬಿಡುತ್ತೆ. ಪ್ರೈಸ್ ಏನಾದರೂ ಬಂದ್ಬಿಟ್ರೆ ಒಂದು ಕಾರು ಇಲ್ಲ ಒಂದು ಒಂದು ಫ್ರಿಜ್ಜು, ಒಂದು ಕೋಟಿ ಅಂತೂ ಸಿಕ್ಕೇ ಸಿಗ್ತದೆ. ಆ, ಈ ವಿಷಯ ನಮ್ಮ ಅತ್ತೆ ತಾವ್ ಹೇಳ್ಕೊಂಡ್ರೆ ಹೆಂಗೆ? ಇಷ್ಟು ದಿನ ಯಾವಾಗಲೂ ಬೊಯ್ಯೋಳು, ಒಳ ನಾ ಹೆಂಗೆ ಮಾತಾಡ್ತಿರ್ತಾಳೆ, ಏ ಏನು ತರಲಿಲ್ಲ ಏನು ತರಲಿಲ್ಲ ಅಂತ. ಇದು ನಾನೇ ಹೇಳ್ತೀನಿ. ಅತ್ತೆ ಅತ್ತೆ, ಏನ್ಲೇ ಏನ್ಲೇ ನಿಂದು? ಏ ಯಾವಾಗಲೂ ಅರ್ಚ್ಕತ ಕೂತಿರ್ತಾಳೆ ಅತ್ತೆಗೆ. ಏನ್ ಮಾಡಕ್ ಬರ ಕೆಲ್ಸ ಕೆಲ್ಸ ಬರ ನಿನ್ಗೆ, ಅದಕ್ಕೆ ಅರ್ಚ್ಕತ ಕೂತಿರು. ಏ ಏನದು ಕತ್ತೆ ಕತ್ತೆ ಅಂದೆ? ಈ ಕಿವುಡ್ದಿಮ್ಮಿದೊಂದು ಏ ತಲ್ಕಾಡ್ತದ ನನಗಂತೂ. ಏ ಅತ್ತೆ ಅತ್ತೆ ಅಂದಿದ್ದು ಕತ್ತೆ ಅಂತ ಅಲ್ಲ. ಓ ಅತ್ತೆ ಅಂದ, ಅದನ್ನೇ ಮೆತ್ ಕೇಳು. ಏನ್ ಪಟ್ ಕಿರ್ಚಿ, ನನ್ಗೇನ್ ಕಿವಿ ಕೇಳಿಸಲ್ಲ ಅನ್ಕೊಬಿಟ್ಟಿಯಾ? ಯಾವಾಗ ಓಸಿ ಮಂದಾಗದ ಅಷ್ಟೇ ಕಿವಿ ಚೆನ್ನಾಗಿ ಕೇಳ್ತದೆ. ಹ್ಞೂ ಹ್ಞೂ ಇದಕ್ಕೇನು ಕಡಿಮೆ ಇಲ್ಲ. ನಾನು ಬೈದ ಬೈಗಳಕ್ಕೆ ನೀನು ಇನ್ನೇನು ಮಾತಾಡ್ತಿದ್ದೋ ಕೇಳಿಸ್ಬಿಟ್ಟಿದ್ದಿದ್ರೆ. ಏನಂದೆ? ನಿಮಗೆ ಸಿಹಿ ಸುದ್ದಿ ಸಿಹಿ ಸುದ್ದಿ ಹೇಳ್ಬೇಕು ಅಂದೆ. ಏನ್ ಸಿಹಿ ಸುದ್ದಿನೇ? ಆ? ಏ ಏನಿಲ್ಲ ಕಣತ್ತೆ, ಆ, ನಾನು Lottery ಟಿಕೆಟ್ ತಗೊಂಡಿದ್ದೆ ಒಂದ. ಹ್ಞೂ, ಅದು ಅಂಗಡಿಯವನು ಹೇಳವ್ನೆ, ಆ, ಏನು ವಿನ್ ಗೆದ್ದವ್ರಿಗೆ ಮೊದಲನೇ ಮೊದಲನೇ ಬರ್ತಾರಲ್ಲ, ಒಂದು ಕೋಟಿ ಮತ್ತೆ ಒಂದು ಫ್ರಿಜ್ ಸಿಕ್ಕದಂತೆ, ಎರಡನೇವ್ರಿಗೆ ಒಂದು ಕಾರ್ ಸಿಕ್ಕದಂತೆ ಕಣತ್ತೆ. ಹಾ ಡೀಟಾಲುವೆ? ಏನ್ ಮಗ ಹೇಳ್ತಿದ್ದಿ ನೀನು? ಅಯ್ಯೋ ನನ್ನ ಬಾಗದ ಲಕ್ಷ್ಮಿಯೇ, ಆ ನೀವು ನನ್ನ ಮುದ್ದಿನ ಸೊಸೆ ಕಣವ, ಬರ್ತಾ ಇದ್ದಂಗೆನೆ ದುಡ್ಡೆಲ್ಲ ತಗೊಬತ್ತಾವಳೆ ಮನೆಗೆ. ಏ ಅತ್ತೆ, ಇನ್ನೂ ತಗೊಬಂದಿಲ್ಲ, ಸುಮ್ನಿರ್ರಿ. ಏನ ತಗೊಬಂದಿಲ್ವೇ? ಏ ಮತ್ತೆ ಇನ್ಯಾವಾಗ ತಂದೆ? ಏ ಹೇಳ್ತಾನೆ ಇದ್ರು ಅದೇನು ಕಣವ, ಮಕ್ಕದ ಮೇಲೆ ಉಗುದ್ರುವೆ ಮೊಕ್ಕೆ ತುಪ್ಕ ತುಪ್ಕನೆ ಬುದ್ಧಿ ಮಾತಾಡ್ ಬರ್ಲಿ ನಿಂಗೆ ನಾಚಿಕೆ ಮನೆ ಬರ್ದಿ ಏನಿಲ್ಲ ಕಣ ಹೋಗತ್ತಾಗೆ. ಓ ಇವಳೇನು ತಂದು ತಂದು ಮಾಡ್ಬಿಟ್ರ ಅವಳಂಗೆ, ಇವಳೇನೆ ಒತ್ಕೊಂಡ ಅವ್ರು ಬರ್ದೇನೆ ಬಂದಿದ್ಲು, ಏನು ಒತ್ಕೊಳ್ದಂಗೆ ಇವ್ರ ಅಪ್ಪನ ಮನೆಯಿಂದ ಇಲ್ಲಿ ನನ್ಗೆ ಹೇಳ್ತಾಳೆ. ಏನಂತ ಇದೀಯ ಹೊಸಿ ಜೋರಾಗಿ ಹೇಳು, ಅದೇನು ಒಳೊಳಗೆ ಗೊಣಗ್ತಾ ಇದೆಯಲ್ಲ? ಏ ನಾನೇ ಗುಣಗನತ್ತೆ, ಹಾ ನಾನೇ ಗುಣಗನೆ. ಏ ಏನಿಲ್ಲ ಕಣ್ ಸುಮ್ನಿರ್ರಿ, ಅವ್ರು ಕೊಡ್ಬಾರ್ದೆ, ಅವ್ರು ಫೋನ್ ಮಾಡಾರಂತೆ. ಫೋನ್ ಮಾಡಾದ್ಮೇಲೆ ಹೋಗಿ ಇಸ್ಕೊಬರ್ಬೇಕು. ಇನ್ಯಾವಾಗ ಫೋನ್ ಮಾಡಾರಂತೆ? ಹಾ ಇನ್ಯಾವ ಫೋನ್ ನಂಬರ್ ಇಸ್ಕೊಂಡಿದಾರಂತೆ? ಏ ಹೋಗು, ನಿನ್ಗುವೆ Lottery ಕೊಟ್ಟವನ್ಗೂ ಸರಿಯಾಗದೆ. ಏ ಇವಳು ಯಾವಳು ಇವಳು ಇವಳೆ ಯಾತ್ರ ಕೊಟ್ಟದ ಅಂಜನೇ ಅರ್ಧಂಗೆ ಆಡ್ತಾಳೆ. ಏ ತಡಿಬಾರ್ದು, ಅವ್ರು ಫೋನ್ ಮಾಡ್ಬಾರ್ದು ನನಗೆ. ಥೂ ಯಾಕಾದ್ರೂ ಹೇಳ್ತೀನಿ ಉಲ್ಟವ, ನನ್ನ ಬಾಯಿ ಒಂದು ಸರಿಗೆ ಇಲ್ಲ. ಅದೇ ನಡೀರಿ ಆಯ್ತು, ಹೋಗಿ ರೆಸ್ಟ್ ಮಾಡಾಕ್ರಿ, ಫೋನ್ ಮಾಡ್ಬೇಕು ಕರಿತೀನಿ. ಹಂಗನ್ಬಿಟ್ಟು ಫೋನ್ ಮಾಡ್ತಾರೆ ಫೋನ್ ಮಾಡ್ತಾರೆ ಅಂದ್ಬಿಟ್ಟು ಬರೀ ಫೋನೇ ನೋಡ್ಕೊ ಕುತ್ಕೋಬೇಡ, ಹೋಗಲ್ಲಿ ಪಾತ್ರೆಗಳೆಲ್ಲ ಹಂಗೆ ಬಿದ್ದಾವೆ, ಹೋಗಿ ಬೆಳಗೋಗು. ಬೆಳಗ್ಬಿಟ್ಟು ಈಚೆ ಕಡೆ ಗುಡಿಸ್, ಈಚೆ ಕಡೆ ಎಲ್ಲ ಗುಡಿಸ್ಬಿಟ್ಟು ಬಂದು ಸ್ನಾನ ಮಾಡ್ಕೊ ದೀಪಾಸು. ಹಲೋ ಹಲೋ, ಸಾವಿತ್ರಿ ಅವರ ಮಾತಾಡ್ತಾ ಇರೋದು? ಹೌದು ಕನ್ಸ, ನಾನು ಸಾವಿತ್ರಿ. ನೀವು ಎಲ್ಲಿಂದ ಸಹ ಮಾತಾಡ್ತಾ ಇರೋದು? Lottery ಟಿಕೆಟಿಂದನಾ? ಹೌದು ಹೌದು, ಆ Lottery ಟಿಕೆಟಿಂದ ಮಾತಾಡ್ತಾ ಇದ್ದೀವಿ. ಮತ್ತೆ ನಿಮಗೆ ಒಂದು ಆಕರ್ಷಕ ಬಹುಮಾನ ಸಿಕ್ಕಿದೆ, ನಿಮಗೆ ಕಾರ್ ಸಿಕ್ಕಿದೆ, ಅದಕ್ಕೆ ನೀವು ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ. ಅಂದ್ರೆ ನೀವು ಸೆಕೆಂಡ್ ಪ್ಲೇಸಲ್ಲಿ ವಿನ್ ಆಗಿದ್ದೀರಾ ಅಂತ. ಫಸ್ಟ್ನವರು ಯಾಕೋ ಬಂದ್ಬಿಟ್ಟಿದೆ ಆ ಮುದ್ಕ, ಈ Lottery ಟಿಕೆಟ್ ಮಾಡ್ತಾನಲ್ಲ ಮೇಡಮ್, ಅವನಿಗೆ ಸಿಕ್ಬಿಡ್ತಂತೆ. ಏನು ಮಾಡೋದು, ನಿಮ್ಗಾದ್ರೂ ಹೋಗಿ ಸೆಕೆಂಡ್ ಪ್ರೈಸ್ ಬಂದಿದೆ, ಬನ್ನಿ ಮೇಡಮ್. ಹಂಗೆ ಮೇಡಮ್, ಈ ಸಲ ನಾವೇನೋ ಡಿಸೈಡ್ ಮಾಡ್ಕೊಂಡಿದ್ದೀವಿ, ನಿಮ್ಗೆ ಇನ್ನೊಂದು ಆಫರ್ ಕೂಡ ಇದೆ. ಹೌದಾ ಸಾ?
ಅವ್ನು ಬಂದ್ಬಿಡ್ತಾ ಮುದಿಯೋನ್ಗೆ. ಏ ಹೋಗಿ ಸರ್, ಅದಕ್ಕೆ ಇಟ್ಕೋಬಾರ್ದು ಸರ್ ಈ ಮುತುಕ್ರನ್ನೆಲ್ಲ. ಅದಕ್ಕೆ ನೀವೇ ಸಪ್ರೇಟಾಗಿ Lottery ಟಿಕೆಟ್ನೆಲ್ಲ ಮಾರ್ಬೇಕಾಯ್ತದೆ. ಇಲ್ಲ ಅವ್ರು ಮಾರೋರು ಕೂತ್ಕೋತಲ್ಲ ಸರ್, ಅವರೇ ಎಲ್ಲ ಮಡಿಕೊಬಿಡ್ತಾರೆ ಕಣ್ ಸರ್. ಹೌದು ಮೇಡಮ್, ನೀವು ಹೇಳೋದು ನಿಜನೇ. ಅದಕ್ಕೆ ನಿಮಗೆ ಅಂತ ಒಂದು ಐವತ್ತು ಲಕ್ಷ ನಾವು ಕ್ಯಾಶ್ ಪ್ರೈಸ್ನ ಕೊಡ್ತಾ ಇದೀವಿ ಮೇಡಮ್. ಅಂದರೆ ಆನ್ಲೈನ್ ಪೇಮೆಂಟ್ ಇರುತ್ತೆ. ಆ ಇದೇನು ಸರ್, ಆ ಕ್ಯಾಶ್ ಪೇಮೆಂಟು ಅಂತ ಅಂದ್ಬಿಟ್ಟು ಆನ್ಲೈನಲ್ಲಿ ಹಾಕ್ತೀವಿ ಅಂತ ಇದ್ದೀರಾ? ಏ ಆ, ಅಲ್ಲ ಹಂಗಲ್ಲ ಮೇಡಮ್, ಬೈ ಮಿಸ್ಸಾಗಿ ಹೇಳ್ಬಿಟ್ಟೆ. ಅದು ಆನ್ಲೈನ್ ಪೇಮೆಂಟ್ ಇರುತ್ತೆ. ಆ, ನಿಮ್ಮ ಅಕೌಂಟ್ ನಂಬರ್ ಎಲ್ಲ ಡೀಟೇಲ್ಸ್ ಕೊಡಿ, ಆ, ನಿಮ್ಮ ಅಕೌಂಟ್ಗೆ ಬಂದು ತಲುಪುತ್ತೆ ಅಮೌಂಟು. ಹೌದಾ ಸರ್? ಅಯ್ಯೋ, ನಿಮ್ಮ ಬಾಯಿಗೆ ಇಟ್ಟಾಕ ಕಣ್ ಸರ್. ಹಾಂ, ಸಕ್ಕರೆನೂ ಹಾಕ್ಬಿಡ್ತೀನಿ ಕಣ್ ಸರ್, ನೀವು ಎದುರುಗಡೆ ಸಿಕ್ಕಿದ್ರಮಂತ. ಹಾಂ, ಐವತ್ತು ಲಕ್ಷ ಮಾಡ್ಬಿಟ್ಟಿದ್ದೀರಾ ಸರ್? ಹಾಂ ಹಾಂ ಹೌದು ಕಣಮ್ಮ, <laughs> ಹೌದು. ಆ, ಸರಿ ಕಣಮ್ಮ, ಆ, ನಿಮ್ಮದು ಎಲ್ಲ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕೊಡಿ. ಆ, ನಾವು ನಿಮಗೆ ಹಂಗೆ ಒಂದು ಮೂರು ನಾಮ ಹಾಕ್ಬಿಡ್ತೀವಿ. ಯಾನ್ ಸರ್, ಏನೋ ಅಂದಂಗಿತ್ತಲ್ಲ ಸರ್ ಲಾಸ್ಟಲ್ಲಿ, ಕೇಳಿಸ್ತಿಲ್ಲ. ಆ, ಏನಿಲ್ಲ ಮೇಡಮ್, ಅದೇ ಅಮೌಂಟ್ ಹಾಕ್ಬಿಡ್ತೀವಿ ಅಂತ ಹೇಳಿದೆ. ಓ, ಕಾಸು ಹಾಕಿರಾ ಸರ್? ಸರಿ ಕಣ್ ಸರ್. ಸರ್, ಹಂಗೆ ನಿಮ್ಮ ತಲೆ ಯಾವುದು ಸಂಘ ಪಂಗ ಇಲ್ವಾ ಸರ್? ಅದೇ ಲೋನ್ ಪನ್ ಕಟ್ಕೊಂಡು ದುಡ್ಡು ಎತ್ಕೊಳ್ಳೋದು. ಅರೇ ಮೇಡಮ್, ಇದು ಲಾಟ್ರಿದು ಮೇಡಮ್, ಇದ್ರಲ್ಲಿ ಯಾರು ಮೇಡಮ್ ಸಂಘ ಎಲ್ಲ ಕಟ್ಕೊಂತಾರೆ? <laughs> ಅದು ಗೊತ್ತಿತ್ತು ಸರ್, ಅದಕ್ಕೆ ಸುಮ್ಮನೆ ಕೇಳಿದೆ ಅಷ್ಟೇ ಏನಿರ್ಬೋದು ಅಂತ. ಬೇಗ ನಿಮ್ಮದು ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕೊಡಿ ಮೇಡಮ್, ನಮಗೂ ಲೇಟ್ ಆಗುತ್ತೆ, ಇನ್ನು ಎಷ್ಟು ಜನ ಇರ್ತಾರಲ್ವಾ? ಅದ್ಯಾಕೆ ಸರ್? ಗೆದ್ದಿರೋದೇ ಇಬ್ಬರಲ್ವಾ? ಮುದ್ಯ ಆ ಮುದ್ಯ ನಿಗ್ರತ್ ಬದಲು ಇನ್ನು ಬದುಕಿದ ಅವನು. ಹೋಗಿ ಸರ್, ಇದು ಮಾತ್ರ ಭಾರಿ ಮೋಸ. ಆ, ಮತ್ತೆ ಇನ್ನೊಬ್ರು ಯಾರಿದ್ದಾರೆ ಸರ್? ಇಬ್ಬರೇ ನಾವಿಬ್ರೇ ಅಲ್ವಾ ಇರೋದು? ಹಾ ಹಾ ಹೌದು ಮೇಡಮ್, ಹೌದು. ಅದೇ ಎಲ್ಲ ಇರ್ತಾರಲ್ಲ ಮೇಡಮ್, ಜನ ಫಾಲೋವರ್ಸ್ ಇರ್ತಾರೆ ತುಂಬಾ. ಏನು ಮಾಡೋದು, ಅವ್ರಿಗೆಲ್ಲ ಒಂದೊಂದು ಗಿಫ್ಟು ಎಲ್ಲ ಚೊಂಬು ಅದು ಇದು ಎಲ್ಲ ಕೊಟ್ಟು ಬರೋಷ್ಟ್ರಲ್ಲಿ ನಮಗೂ ಟೈಮ್ ಆಗುತ್ತಲ್ವಾ? ಅದಕ್ಕೆ ಮೇಡಮ್ ಬೇಗ ಬೇಗ ಮಾಡಿದ್ರೆ ಬೇಗ ಬೇಗ ಕೆಲಸ ಆಗುತ್ತೆ. ಚೊಂಬ ಏನು ಸರ್ ಅದು ಚೊಂಬು? ಏ ಹಂಗಲ್ಲ ಮೇಡಮ್, ಅದಂಗಲ್ಲ. ಅದು ಚೊಂಬಂದ್ರೆ ಇದು ಮಾಮೂಲಿ ನಾವು ಚೊಂಬು ಕೂಡ ಒಂದು ಗಿಫ್ಟ್ ಕೊಡ್ತೀವಿ. ಆ, ಪಾಪ ತುಂಬ ಕಡಿಮೆ ಲಾಸ್ಟ್ ಬಂದ್ಬಿಟ್ಟಿರ್ತಾರಲ್ಲ ಮೇಡಮ್, ಪಾಪ ಅವ್ರಿಗೂ ಬೇಜಾರು ಮಾಡಬಾರ್ದು ಅಂತ ಒಂದು ಚೊಂಬು ಕೊಡ್ತೀವಿ. ನಿಜವಾಗ್ಲೂ ಸಹ ನಿಮ್ಮ ಕಂಪ್ನಿ ಮಾತ್ರ ಎಲ್ಲವೂ ಅಂಟಾಗದೆ ಸರ್, ನಿಮ್ಮ Lottery ಕಂಪ್ನಿ. ನಿಜವಾಗ್ಲೂ ನನಗಂತೂ ಬಾಲಿ ಭಾರಿ ಇಷ್ಟ ಆಗೋಯ್ತು. Okay madam, take care, bye. ನಿಮ್ಮ ಅಕೌಂಟ್ಗೆ ದುಡ್ಡು ಬರುತ್ತೆ ನೋಡಿ ಅತಿ ಶೀಘ್ರದಲ್ಲಿ. ಅರೆ ದುಡ್ಡು ಬಂತಲ್ಲಪ್ಪ, ಏನು ಮಾಡೋದು ಇವಾಗ? ನಮ್ಮ ಅತ್ತೆ ಕರ್ಬಿಟ್ಟು ಹೇಳ್ಬಿಡ್ತೀನಿ. ಇದೇ ಇದು ಏನೋ ಮೆಸೇಜ್ ಬತ್ತಲ್ಲ ಫೋನಲ್ಲಿ. ಅಯ್ಯೋ ಅಯ್ಯಪ್ಪ, ಮುಂಡೆ ಮಕ್ಕಳು ಮೋಸ ಮಾಡ್ಬಿಟ್ರಲ್ಲಪ್ಪ, ಎಲ್ಲ ಖಾಲಿ ಆಗ್ಬಿಟ್ಟದೆ. ಇದ್ದಿದ್ದು ಮೂರು ಲಕ್ಷನೂ ಬಾಚ್ಕೊಬಿಟ್ರಲ್ಲಪ್ಪ ದುಡ್ಡ. ಅಯ್ಯೋ ದೇವ್ರೇ, ಅಯ್ಯೋ ನಾನೆಂತ ಎಡ್ಬಿಡಂಗಿ ಮುಂಡೆ. ಆ, ಹೋಗಿ ಹೋಗಿ ಕೊಟ್ಬಿಟ್ನಲ್ಲ. ಅಯ್ಯೋ ಏನಪ್ಪ ಮಾಡೋದು? ನನ್ನ ಗಂಡಿನ ಕೈ ತಗ್ಲಾಕಬಿಟ್ರೆ ನನ್ನ ಕಾತ್ರಸ ಬಿಡ್ತಾನಲ್ಲಪ್ಪ. ಏನ್ಕೊ ಮಡಿಕೊಂಡಿದ್ದ ಮೂರು ಲಕ್ಷ ನನ್ನ ಅಕೌಂಟ್ಗೆ ಹಾಕಿದ್ದ, ಏನು ಆಗಲ್ಲ ಅಂತ ಅಂದ್ಬಿಟ್ಟು. ನಮ್ಮ ಅತ್ತೆ ಅಂತ ನಮ್ಮ ಅತ್ತೆ ಕೈ ಸಿಗಾಕಬಿಟ್ರೆ ಅದಿದ್ದು ತಗೊಬಿಡ್ತಾಳೆ ಅಂದ್ಬಿಟ್ಟು ನನ್ನ ಅಕೌಂಟ್ಗೆ ಹಾಕೋದ್ನಲ್ಲಪ್ಪ. ಎಲ್ಲ ಹೋಯ್ತಲ್ಲಪ್ಪ ಮೂರು ಲಕ್ಷ.
ಏನ್ ನೀನು ಇದ್ಯಾಕ್ಲೆ ಹಿಂಗ್ ಬಡ್ಕೊತಾ ಇದೀಯಾ ಅವಳೆ ನಾಯಿ ಬಡ್ಕೊಂಡಂಗೆ? ಅಯ್ಯೋ ಅತ್ತೆ, ಏನ್ ಹೇಳಿ ನಾನು? ಏನ್ ಹೇಳಿ ಇರುದದ್ ಏನ್ ಹೇಳು, ಏನ್ ನಡೀತು ಅಂತ. ಏ ಏನ್ ಹಿಂಗ್ ಗಳಗಳನ್ನ ಹತ್ಕೊಂಡ್ ನಿಂತ್ಕೊಂಡ್ರ ಕಣವ ಈಗ ನೈಕ್ಲು. ಅಯ್ಯೋ ಅತ್ತೆ, ನಾನು ಅದು ಯಾವ್ದು Lottery ಟಿಕೆಟ್ ಬರುತ್ತೆ ಅಂತ ಹೇಳದ್ನಲ್ಲ, ಅವ್ರು ನನ್ನ ಮೋಸ ಮಾಡ್ಬಿಟ್ಟು ನನ್ನ ಅಕೌಂಟ್ನಲ್ಲಿ ಇರೋ ದುಡ್ಡನ್ನೆಲ್ಲ ಹೊಡ್ಕೊಬಿಟ್ಟವ್ರೆ ಕಣತ್ತೆ. ಏನ ದುಡ್ಡು? ಯಾವ ದುಡ್ಡು? ನಂತವೆಲ್ಲಿದ್ದದು? ಏನಿಲ್ಲ, ಪರ್ಕಿತೈತವೆ. ಓ ನನ್ನ ಎತ್ಕೊಬಿಟ್ಟವಳೆ ಅಂತಂದ್ರೆ ಏನಿಲ್ಲ, ತುಳ್ಸಾಯಿಸ್ಬಿಡ್ತೀನಿ ಇಲ್ಲನೇ. ಅಯ್ಯೋ ಇವಳು ಕಿವುಡ್ ಬಾಯಿ ಮೊಣ್ಣಾಕ. ಅಯ್ಯೋ ಹೋಗಿ ಹೋಗಿ ಅತ್ತಗೆ ಎದ್ದಿ ಹೋಗ ಕಡಿಕೆ. ಇಂಥವು ಹೇಳೋದು ಏನು ಪ್ರಯೋಜನ ಬರುತ್ತಿಲ್ಲ ಕಣ. ಅದೇನು ಬೊಗಳುತ್ತಿ ಜೋರ್ ಜೋರಾಗಿ ಬೊಗಳು ಬೊಬೋ ನಂಗೆ. ಏನ್ ಮೆತ್ತಗಳೇ ಬೆಕ್ ಮಾತಾಡ್ತಾ ಮಾತಾಡ್ತಾಳೆ ಮಿಯಾವ್ ಮಿಯಾವ್ ಅನ್ಕಂಡ್. ಅಯ್ಯೋ ಅತ್ತೆ, ನಮ್ಮನೆ ಕತ್ತೆ, ನನ್ನ ಬ್ಯಾಂಕಲ್ಲಿರೋ ದುಡ್ಡನ್ನೆಲ್ಲ ಹೊಡ್ಕೊಬಿಟ್ಟವ್ರೆ ಕಣೇ. ಅಯ್ಯೋ ಕಿತ್ತೋದವಳೆ, ನನ್ನೇ ಹೋಗೇ ಬರೆ ಅಂತ ಮಾತಾಡ್ತೀನಿ ನೀನು. ಏನಿಲ್ಲ, ಸೊಂಟ ಮಾಡ್ಬಿಟ್ಟು ಕೈ ಕೊಡ್ತೀನಿ. ಇನ್ನೇನು ನನ್ನ ಕಾಸು ನನ್ಗಿಲ್ಲ ಹಾಕುತ್ತದೆ. ಹೋಗ ಹೋಗತ್ತೆ ಅದೇನು ನನ್ನ ಗಂಡ ಒಳ್ಳೆ ಸರಿ ಆಯ್ತು, ನಿನ್ ಕಿವಿನ ಆಪರೇಷನ್ ಮಾಡಿಸ್ದಂಗೆ ಸರಿ ಮಡ್ಗವನೆ. ನಂಗೆ ಬೆಳ್ಕೊಂಡ್ ಬೆಳ್ಕೊಂಡ್ ಸಾಕಾಯ್ತದೆ ನೂರ್ ನೂರ್ ಸಲಿ. ಅಲ್ಲ ನಿನ್ ಬಾಯ್ ಮೊಣಕ ಆ ಏನ್ ಬಂದೈತಿ ನಿನ್ಗೆ? ಆ ಹೋಗಿ ಹೋಗಿ ಮೂರ್ ಲಕ್ಷವ ಮೂರ್ ಅಂತವ್ ಇದ್ದಿದ್ರೆ ಏನ್ ಚೆನ್ನಾಗಿರೋ ದುಡ್ಡು. ಆ ಮೂರ್ ಲಕ್ಷವ ಹಂಗೆ ಹಿಂಗೆ ನೀರಲ್ಲಿ ಹೋಮ ಮಾಡ್ದಂಗೆ ಮಾಡ್ದಲ್ಲ ನೀನು, ಒಂದ್ ನಿಮಿಷ ಕಾಂಡಿವಲ್ಲ ನೀನ್ ಮೂರ್ ಲಕ್ಷ. ಹೋಗು ಹೋಗಿ ನಿಮ್ಮ ಅಪರಟಿಗೆ ಹೋಗಿ ತಕೊಬರೋಗು. ಅಯ್ಯೋ ನೀನ್ ನಿನ್ನ ಅಕೌಂಟಲ್ಲಿ ಇದ್ರೆ ದುಡ್ಡಿರಲ್ಲ ಅಂತ ಅನ್ಬಿಟ್ಟು ನನ್ನ ಅಕೌಂಟ್ಗೆ ಹಾಕಿದ್ದು ಕಣವ್ವ. ನೀನ್ ಹಿಂಗೆ ನನ್ನ ತಲೆ ತಿಂತಿದ್ರೆ ಸರಿಯಾಗಿ ಬೀಳ್ತಾವ ಮಾತ್ರ, ಹೊಂಟೋಗು ಸುಮ್ಮನೆ. ಎಲ್ಲ ಬರ್ಲಿ ಅವನು. ಹಾ ನಾನು ಖರ್ಚು ಮಾಡ್ಬಿಟ್ಟೆ ನನ್ನ ತಂಗದ ದುಡ್ಡ, ಅದಕ್ಕೆ ನಿನ್ನ ಅಕೌಂಟ್ಗೆ ಹಾಕಿದ್ದಾನ ಅವನು. ಬರ್ಲಿ ಅವನು, ಮಾಡ್ತೀನಿ ಒಟ್ಟಿಗೆ ಸಸುದಿಲ್ಲ ಇವತ್ತು. ಏ ಬೇಬಿ, ಏನ್ ಕೇಳ್ತಾ ಇದ್ಯಾ? ಏನಾಯ್ತಮ್ಮ, ಯಾಕೆ ಅಳ್ತಾವಳು? ಅಯ್ಯೋ ಬಾರ್ಲ ಇಲ್ಲಿ ಅಮ್ಮನ ಮಗ್ನೇ, ಬಾರ್ಲ ಇಲ್ಲಿ. ಏನ್ಲ ನಾನು ಮೂರ್ ಲಕ್ಷವ ನೀರಲ್ಲಿ ಹೋಮ ಮಾಡ್ದಂಗೆ ಖರ್ಚು ಮಾಡ್ಬಿಟ್ಟನ್ಲ ನಾನು. ಆ ಹೋಗಿ ಅದಕ್ಕೆ ನನ್ನ ನನ್ನ ಇನ್ಸಲ್ಟ್ ಮಾಡೋಕೆ ಹೋಗಿ ಹೋಗಿ ಇವಳ ಅಕೌಂಟ್ಗೆ ಹಾಕ್ತಾರೆ ನಿನ್ ದುಡ್ಡ? ಅಮ್ಮ ಅದು ಹಂಗಲ್ಲ ಕಣಮ್ಮ, ಅದು ಏನ್ಕೋ ಬೇಕಿತ್ತು ಅರ್ಜೆಂಟಾಗಿ. ನಿನ್ನ ಅಕೌಂಟ್ಗೆ ಹಾಕ್ಬಿಟ್ರೆ ಹೋಗಿ ನಿನ್ನ ಕರ್ಕೊಂಡು ಹೋಗ್ಬೇಕಲ್ಲ, ಸುಮ್ಮನೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಇವಳ ಅಕೌಂಟ್ಗೆ ಹಾಕ್ತೆ ಅಷ್ಟೇ ಕಣಮ್ಮ. ನಿನ್ನ ಅಕೌಂಟ್ ಯಾವ ನಾಯಿ ತಿಂತಿತ್ಲಾ? ಹಾ ಯಾವ ನಾಯಿ ತಿಂತಿತ್ತು ಅಂತ ಹಾ ನಿನ್ನ ಅಕೌಂಟ್ಗೆ ಹಾಕಬೇಕಾಯ್ತು. ಅಮ್ಮ ನನ್ನ ಅಕೌಂಟ್ಗೆ ನಾ ಈಗಲೇ ನಂದು ಕೆಲಸನೇ ಇಲ್ಲ, ಸುಮ್ಮನೆ ಏಂತಕ್ಕೆ ನನ್ನ ಅಕೌಂಟಿಗೆ ಇವಳ ಅಕೌಂಟಲ್ಲಾದ್ರೂ ಇರಲಿ ಅಂತ ಅಂದ್ಬಿಟ್ಟು ಹಂಗೆ ಮಾಡ್ದೆ ಕಣ್ರಮ್ಮ. ಅಯ್ಯೋ ಏನು ಮಾಡ್ದಿ, ತಪ್ಪು ತಿಳ್ಕೊಬೇಡ ನೀನು. ಇಷ್ಟಕ್ಕೆ ಏನಾದರೂ ಅಂದ್ಬಿಟ್ಟ ಅದು ಕೇಳ್ತಾಳೆ ಇವಳು. ನಾನೇನಂದ್ಲಿ ಏನಂದ್ಲಿ ಅಂತ, ಅದ್ಯಾವ್ದೋ Lottery ಟಿಕೆಟ್ ಅಂತೆ ಆ ತಕೊಬಂದು ಮಡಗಿದ್ಲು ಮನೇಲಿ. ಅವನು ಇರಬರ ದುಡ್ಡನ್ನೆಲ್ಲ ಬೋಡ್ಸ್ಕೊಂಡು ಹೋದ. ಏನು ಮೂರು ಲಕ್ಷ ಮೂರು ಲಕ್ಷ? ಗೋವಿಂದ ಗೋವಿಂದ. ಅಯ್ಯೋ ಏನೇ ಬಂದೈತೆ ನಿನ್ಗೆ? ಇರೊಬ್ಬರ ಮೂರು ಲಕ್ಷನೂ ಕಳ್ದ್ಬಿಟ್ಟಲ್ಲೇ. ಅಯ್ಯೋ ಹೋಗಿ ಮನೆ ಹೇಳಿ ಮನೆ ಹೇಳಿ ಕಣ. ಅಯ್ಯೋ ನನ್ಗೆ ಯಾಕೆ ಬೈತೀರಾ? ಏನೋ ಕಾರ್ ತಗೊಳ್ಳೋ ಆಸೆ ಬಂದ್ಬಿಟ್ಟು ಕೊಟ್ಟೆ, ಅವ್ನು ನೋಡಿದ್ರೆ ಹಿಂಗೆ ಬಡ್ಸ್ಕೊಂಡೈತೆ, ನನ್ಗೇನು ಗೊತ್ತಿತ್ತು? ಏ ಹೋಗು ಹೋಗು ನಿಮ್ಮ ಅಪ್ಪನ ಮನೆ ಹೋಗು, ನಮ್ಮ ಮನೆ ತಗ ಬಿಡ ನೀನು. ಇರಬರ ದುಡ್ಡನ್ನೆಲ್ಲ ಖರ್ಚು ಮಾಡ್ಬಿಟ್ಟಲ್ಲ, ಏನು ಮಾಡೋದು? ಏನ್ ಮಾಡ್ಬಿಡಿ ಬನ್ರಿ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ. ಅಯ್ಯೋ ಇನ್ನೇನು ಮಾಡೋದು, ಅದೇ ತಾನೇ ಇರೋದು ನಮ್ಮ ಪಾಲಿಗೆ ದಾರಿ. ನಡಿ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ.
ಹ್ಮ್ ಇಷ್ಟೆಲ್ಲ ಆಯ್ತೇನೆ, ಆಮೇಲೆ ಏನಾಯ್ತು? ದುಡ್ಡು ವಾಪಸ್ ಬಂತಾ?
ಎಲ್ಲಿ ಬರುತ್ತೆ? ಬರಲಿಲ್ಲ ಅಂತ ದುಡ್ಡು. ಅಯ್ಯೋ, ಏನು ಮಾಡ್ತಾರೋ ಗೊತ್ತಿಲ್ಲ. ಪೊಲೀಸ್ ಕಂಪ್ಲೇಂಟ್ ಆಗಿದ್ದಾದ್ರೆ ಇನ್ನೂ ದುಡ್ಡು ಬಂದಿಲ್ಲ ಕಣೋ ಸದ್ಯ. ಅದಕ್ಕೆ ನಾನು ಹೇಳೋದು, ಇವಾಗಲಾದ್ರೂ ಹುಷಾರಾಗಿರ್ಬೇಕು.
ಅಯ್ಯಪ್ಪ, ಆ ದೇವರೇ ಕಾಪಾಡಿದ್ರು ಅನ್ಸುತ್ತೆ. ಅವತ್ತೆಲ್ಲೋ ಬಲಗಡಿಕೆ ಎದ್ದು ಹೋಗಿದ್ದೆ ಅನ್ಸುತ್ತೆ ನಾನು, ಅದಕ್ಕೆ ಆ ದೇವರೇ ಕಾಪಾಡಿದ್ದಾರೆ.
ಇನ್ಮೇಲಾದ್ರೂ ಸರಿಯಾಗಿ ಅರ್ಥ ಮಾಡ್ಕೋ, ಓಕೆನಾ? ಹಿಂಗೆಲ್ಲ ಮೋಸ ಹೋಗ್ಬಾರ್ದು.